ಬೆಂಗಳೂರಿನಲ್ಲಿ ನವವಿವಾಹಿತೆ ಗಾನವಿ ಆತ್ಮಹತ್ಯೆ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಗಾನವಿ ಪತಿ ಸೂರಜ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಅವಮಾನವನ್ನ ತಾಳಲಾರದೆ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತಹ ಸೂರಜ್ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಅತ್ತೆ ಜಯಂತಿಯೂ ಕೂಡ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ ಜಯಂತಿ. ಗಾನವಿ ಸಾವಿನ ಬಳಿಕ ಮಹಾರಾಷ್ಟ್ರದ ನಾಗ್ಪುರಕ್ಕೆ ತೆರಳಿದ್ದಂತಹ ಕುಟುಂಬ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಆತ್ಮಹತ್ಯೆ ಕೇಸ್ ನೋಡಿ. ಅದ್ಧೂರಿಯಾಗಿ ಮದುವೆಯನ್ನ ಮಾಡಿಕೊಳ್ಳಲಾಗಿತ್ತು, ಅದ್ಧೂರಿಯಾಗಿ ಆರತಕ್ಷತೆ ಎಲ್ಲವನ್ನೂ ಕೂಡ ಮಾಡಿಕೊಳ್ಳಲಾಗಿತ್ತು. ಶ್ರೀಲಂಕಾಕ್ಕೆ ಅಂತ ಹೇಳಿ ಹನಿಮೂನ್ಗೂ ಕೂಡ ಕಳುಹಿಸಲಾಗಿತ್ತು. ಆದ್ರೆ ದಂಪತಿಗಳ ಮಧ್ಯೆ ಏನಾಯ್ತೋ ಏನೋ, ಇಬ್ಬರ ಮಧ್ಯೆಯೂ ಕೂಡ ಒಂದಷ್ಟು ಜಗಳಗಳಾಗಿ ವಾಪಸ್ ಹನಿಮೂನ್ ಮುಗಿಸ್ಕೊಳ್ಳದೆ ವಾಪಸ್ ಬಂದಿದ್ರು. ವಾಪಸ್ ಬಂದ ನಂತರ ಗಾನವಿಯನ್ನ ನೆಮ್ಮದಿಯಾಗಿ ಇರೋದಕ್ಕೂ ಕೂಡ ಬಿಟ್ಟಿರ್ಲಿಲ್ಲ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗಿತ್ತು. ಯಾವಾಗ ಗಾನವಿಯ ಕುಟುಂಬಸ್ಥರು ಗಂಭೀರವಾಗಿ ಆರೋಪ ಆರೋಪ ಮಾಡುವುದಕ್ಕೆ ಶುರು ಮಾಡಿದ್ರು, ಆ ಸಂದರ್ಭದಲ್ಲಿ ಅದನ್ನ ಹೇಗ್ ಫೇಸ್ ಮಾಡಬೇಕು ಅನ್ನೋದು ಗೊತ್ತಾಗದೆ ಈ ಒಂದು ದುಡುಕಿನ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ಕಾಣಿಸ್ತಾ ಇದೆ ಸೂರಜ್. ಸದ್ಯಕ್ಕೆ ಬೆಂಗಳೂರಿನಲ್ಲಿ ಒಂದ್ ಕಡೆ ನವವಿವಾಹಿತೆ ಗಾನವಿ ಅವರು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ರು. ಈ ಸಾವಿಗೆ ಕುಟುಂಬಸ್ಥರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು, ಗಂಭೀರ ಆರೋಪವನ್ನ ಕೂಡ ಮಾಡಿದ್ರು. ಹಣದ ದಾಹ ಇತ್ತು ಆತನಿಗೆ ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ರು. ಮತ್ತೆ ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾತುಕತೆಗಳಾಗಿತ್ತು. ನನಗೆ ದುಡ್ಡೇ ಮುಖ್ಯ ಅನ್ನುವಂತಹ ವಿಚಾರವನ್ನ ಸೂರಜ್ ಪದೇ ಪದೇ ಆಕೆಗೆ ಚುಚ್ಚಿ ಹೇಳೋದು ಮತ್ತೆ ಹರ್ಟ್ ಮಾಡುವಂತಹ ಕೆಲಸಗಳನ್ನ ಕೂಡ ಮಾಡ್ತಾ ಇದ್ದ. ಮದುವೆಯಾಗಿ ಒಂದು ತಿಂಗಳಾದ್ರೂ ಕೂಡ ಆಕೆಯನ್ನ ಮುಟ್ಟಿರ್ಲಿಲ್ಲ ಅನ್ನುವಂತಹ ಗಂಭೀರ ಆರೋಪವನ್ನ ಗಾನವಿಯವರ ಕುಟುಂಬಸ್ಥರು ಮಾಡಿದ್ರು. ಈ ಎಲ್ಲಾ ಆರೋಪಗಳು, ಈ ಎಲ್ಲಾ ಸುದ್ದಿಗಳು ಆತನಿಗೆ ಕೇಳ ಸಿಕ್ಕಿ ಆತ ಅದನ್ನ ಹೇಗೆ ಫೇಸ್ ಮಾಡಬೇಕು, ಇದನ್ನ ನಾನು ಯಾವ ರೀತಿಯಾಗಿ ಟೇಕ್ ಆಫ್ ಮಾಡಬೇಕು, ಇದನ್ನ ಹೇಗೆ ನಾನು ಎದುರಿಸಬೇಕು ಅನ್ನೋದು ಗೊತ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ. ಸೊ ಹಾಗಾಗಿ ಈಗ ಸೂರಜ್ ಕೂಡ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಎಷ್ಟು ಸುಂದರವಾದಂತಹ ಜೀವನ ಇತ್ತು, ಹೇಗೆ ಜೀವನ ಮಾಡಬಹುದಾಗಿತ್ತು, ಎಷ್ಟು ಖುಷಿ ಖುಷಿಯಿಂದ ಆರಾಮಾಗಿ ಹೊಂದ್ಕೊಂಡು ಜೀವನವನ್ನ ಮಾಡಬಹುದಾಗಿತ್ತು. ಹಣ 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 ಅಂತ ಹೇಳಿ ಹಣದ ಹಿಂದೆ ಹೋದ್ರೆ ಏನಾಗತ್ತೆ ಅನ್ನೋದು ಇದೊಂದು ಎಕ್ಸಾಂಪಲ್ ಅಂತ ಕೂಡ ಹೇಳಬಹುದು. ಹಣವೇ ಮುಖ್ಯ ಅಂತ ಹೇಳಿದವನು ಈಗ ನೇಣಿಗೆ ಶರಣಾಗಿದ್ದಾನೆ. ನೋಡಿ, ಹಣ ಹೊತ್ಕೊಂಡು ಹೋಗ್ತಾ ಇದ್ದಾರಾ? ಇಲ್ಲ, ಹೆಣನ ಕಳ್ಸ್ಕೊಡ್ಬೇಕಷ್ಟೇ ಈಗ.
ಈಗ ಸೂರಜ್ ಅವರ ತಾಯಿಯ ಸ್ಥಿತಿ ಕೂಡ ಗಂಭೀರ ಅಂತ ಕೂಡ ಹೇಳಲಾಗ್ತಾ ಇದೆ. ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ನೋಡಿ, ಖುಷಿ ಖುಷಿಯಿಂದ ಜೀವನ ಮಾಡ್ಕೊಂಡು ಹೋಗಿದ್ದಿದ್ರೆ, ಆರಾಮಾಗಿ ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಹೋಗಿದ್ದಿದ್ರೆ ಒಂದ್ ಕಡೆ ಸೂರಜ್ ಅವರ ತಾಯಿಯೂ ಕೂಡ ಬದುಕಬಹುದಾಗಿತ್ತು, ಸೂರಜ್ ಕೂಡ ಬದುಕಬಹುದಾಗಿತ್ತು, ಯಾವುದೇ ಸಮಸ್ಯೆಗಳಾಗ್ತಾ ಇರ್ಲಿಲ್ಲ. ಹೊಂದಾಣಿಕೆ ಮಾಡಿಕೊಂಡು ಹಣ ಅನ್ನುವಂತಹ ಒಂದು ವಿಚಾರವನ್ನ ಬದಿಗಿಟ್ಟು ಬೇರೆ ಎಲ್ಲವೂ ಕೂಡ ಚೆನ್ನಾಗಿತ್ತು, ಸುಂದರವಾದಂತಹ ಜೀವನ ಎಲ್ಲವೂ ಕೂಡ ಇದ್ರೂ ಕೂಡ ಬದುಕಕ್ಕೆ ಏನ್ ದಾಡಿ ಇವರಿಗೆ ಅನ್ನುವಂತಹ ಪ್ರಶ್ನೆಗಳು ಬಂದೇ ಬರುತ್ತೆ. ಹಣ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಎಲ್ಲವೂ ಕೂಡ ಇತ್ತು. ಆದ್ರೆ ಒಂದೇ ಒಂದು ದುಡುಕಿನ ನಿರ್ಧಾರ ಹೇಗೆ ನಮ್ಮ ಜೀವವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ನಾವು ಬರ್ತೀವಿ ಅಂತ ನೋಡಿ. ನವ ವಿವಾಹಿತೆ ಗಾನವಿ ಆತ್ಮಹತ್ಯೆಗೆ ಶರಣಾಗಿದ್ರು. ಆತ್ಮಹತ್ಯೆಗೆ ಶರಣಾದ ಬೆನ್ನಲ್ಲೇ ಉಳಿಸ್ಕೊಳ್ಬೇಕು ಅನ್ನುವಂತಹ ಪ್ರಯತ್ನಗಳು ಕುಟುಂಬಸ್ಥರು ಕೂಡ ಮಾಡಿದ್ರು. ಆದ್ರೆ ಬದುಕುಳಿಲಿಲ್ಲ, ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ರು. ಆ ಸಾವನ್ನಪ್ಪಿದ ನಂತರ ಈ ಸೂರಜ್ ಅವರ ಕುಟುಂಬಸ್ಥರ ವಿರುದ್ಧ ಘೇರಾವ್ ಹಾಕಿದ್ರು ಗಾನವಿ ಅವರ ಕುಟುಂಬಸ್ಥರು. ಹಣ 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 ಅಂತ ಹೇಳಿ ಯಾವಾಗ್ಲೂ ಪೀಡಿಸ್ತಾ ಇದ್ದ, ಒಂದು ದಿನಕ್ಕೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡ್ಲಿಲ್ಲ ಗಾನವಿನ. ಎಲ್ಲವನ್ನು ಬಿಟ್ಟು ನೆಮ್ಮದಿಯಾಗಿ ಬದುಕ್ತೀನಿ ಅಂತ ನಾವು ಹೇಳಿದ್ರೆ ಆಕೆಯನ್ನ ಮನವೊಲಿಸ್ಬೋದಾಗಿತ್ತು. ಬಟ್ ಆದ್ರೆ ಅದ್ಯಾವುದು ಮಾಡೋದಕ್ಕೆ ನಮ್ ಕೈಲಿ ಸಾಧ್ಯ ಆಗ್ಲಿಲ್ಲ. ಬಹಳ ನೊಂದಿದ್ಲು ಗಾನವಿ ಅಂತ ಹೇಳಿ ಗಾನವಿ ಕುಟುಂಬಸ್ಥರು ಹೇಳ್ತಾ ಇದ್ರು. ಯಾವಾಗ ಈ ಸುದ್ದಿಗಳು ಬಿತ್ತರ ಆಗೋದಕ್ಕೆ ಶುರುವಾಯ್ತೋ, ಈ ಸೂರಜ್ಗೆ ನಡುಕ ಶುರುವಾಗಿದೆ. ಹೇಗ್ ಫೇಸ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ನೋಡಿ ಎಷ್ಟು ಸುಂದರವಾಗಿದ್ದಾರೆ ಸೂರಜ್ ಅವರ ತಾಯಿ. ಆ, ಈಗ ತಾಯಿಯು ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಸೂರಜ್ ಕೂಡ ನೇಣಿಗೆ ಶರಣಾಗಿದ್ದಾನೆ. ಹೊಂದ್ಕೊಂಡು ಹೋಗಿದ್ದಿದ್ರೆ, ಖುಷಿ ಖುಷಿಯಿಂದ ಜೀವನ ಮಾಡ್ಕೊಂಡು ಹೋಗಿದ್ದಿದ್ರೆ ಇದ್ಯಾವುದು ಆಗ್ತಾನೆ ಇರ್ಲಿಲ್ಲ. ಇವತ್ತು ಬದುಕಿ ಉಳಿತಾ ಇದ್ರು. ಒಂದೇ ಒಂದು ದುಡುಕಿನ ನಿರ್ಧಾರ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗ್ತಾ ಇದೆ. ಈಗ ಸದ್ಯಕ್ಕೆ ನೋಡಿ, ಅವಮಾನ ತಾಳಲಾರದೆ ಈ ಒಂದು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಈಗ ಬೆಂಗಳೂರಿನಲ್ಲಿ ಇದ್ದಂತಹ ಕೇಸ್ ನಾಗ್ಪುರಕ್ಕೂ ಲಿಂಕ್ ಆಗ್ತಾ ಇದೆ. ಅಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ತನಿಖೆಯನ್ನ ಆರಂಭ ಮಾಡಬೇಕಾಗತ್ತೆ. ಯಾಕೆ ಈ ಒಂದು ದುಡುಕಿನ ನಿರ್ಧಾರವನ್ನ ತೆಗೆದುಕೊಂಡ್ರು, ಈಗ ಯಾರು ಮನೇಲಿದ್ರು ಅವರು ಮಾಹಿತಿಯನ್ನ ಹಂಚ್ಕೊಳ್ಬೇಕಾಗತ್ತೆ, ಏನಾಯ್ತು ಏನ್ ಕತೆ ಅಂತ ಹೇಳಿ. ಸಹಜವಾಗಿಯೇ ಇದು ಅವಮಾನ ಆಯ್ತಲ್ವಾ, ಸಮಾಜದಲ್ಲಿ ಅವಮಾನ ಸಹಿಸ್ಕೊಂಡು ಹೇಗ್ ಬದುಕೋದಕ್ಕಾಗತ್ತೆ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಕಾಡೋದಕ್ಕೆ ಶುರು ಆಗತ್ತೆ. ಇಷ್ಟೆಲ್ಲ ಆಗುವ ಮುನ್ನವೇ ಸ್ವಲ್ಪ ಯೋಚನೆ ಮಾಡಿದ್ದಿದ್ರೆ ಇಡೀ ಕುಟುಂಬ ಖುಷಿ ಖುಷಿಯಾಗಿ ಇರಬಹುದಾಗಿತ್ತು. ಒಂದ್ ಕಡೆ ಗಾನವಿ ಕುಟುಂಬಸ್ಥರು ಕೂಡ ಖುಷಿಯಾಗಿ ಮಗಳನ್ನ ಮದುವೆ ಮಾಡಿಕೊಟ್ಟಂತಹ ಖುಷಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಬಿಡಪ್ಪ ಹೇಗೋ ಮಗಳು ಬೇರೆಯವ್ರ ಮನೆಗೆ ಹೋದ್ಲು, ಅಲ್ಲಿ ದೀಪ ಬೆಳಗಿಸ್ಕೊಂಡು ಆರಾಮಾಗಿ ಖುಷಿಯಾಗಿ ಜೀವನವನ್ನ ಮಾಡ್ತಾಳೆ ಅಂತ ಹೇಳಿ ಭರವಸೆಯನ್ನ ಇಟ್ಕೊಂಡಿದ್ದಂತಹ ಕುಟುಂಬಕ್ಕೆ ಯಾವ ರೀತಿಯಾಗಿ ಶಾಕ್ ಎದುರಾಗಿತ್ತು. ಈಗ ಸೂರಜ್ ಕೂಡ ನೇಣಿಗೆ ಶರಣಾಗಿದ್ದಾನೆ. ಫೇಸ್ ಮಾಡುವಂತಹ ಒಂದು ಧೈರ್ಯ ಇದ್ದಂತೆ ಕಾಣಿಸ್ತಾ ಇಲ್ಲ, ಅಥವಾ ತಾನು ಮಾಡಿದಂತಹ ತಪ್ಪುಗಳೆಲ್ಲವೂ ಕೂಡ ಹೊರಗೆ ಬಂದು ಯಾವ ರೀತಿಯಾದಂತಹ ಶಿಕ್ಷೆ ವಿಧಿಸ್ತಾರೋ ಏನೋ, ಪೊಲೀಸ್ನವರು ಯಾವ ರೀತಿಯಾಗಿ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ, ಕೋರ್ಟ್ ಏನ್ ಹೇಳುತ್ತೋ ಏನೋ, ಈ ಕೇಸು ಕೋರ್ಟು ಹೇಗೆ ಫೇಸ್ ಮಾಡೋದು ಅನ್ನುವಂತಹ ವಿಚಾರ ಆತನಿಗೆ ಗೊತ್ತಿರಲಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಈ ಒಂದು ದುಡುಕಿನ ನಿರ್ಧಾರವನ್ನ ಮಾಡಿದ್ದಾರೆ ಸೂರಜ್. ಈಗ ತಾನೂ ಕೂಡ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆಗತ್ತೆ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಬಹುದಿತ್ತು. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ Ajay Kumar, senior crime reporter, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಜಯ್, ಗಾನವಿ ಜೊತೆ ಹೊಂದ್ಕೊಂಡು ಖುಷಿ ಖುಷಿಯಿಂದ ಜೀವನ ಮಾಡ್ಕೊಂಡು ಹೋಗಿದ್ದಿದ್ರೆ ಇವತ್ತು ಸೂರಜ್ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರ್ಲಿಲ್ಲ ಅಂತ ಕಾಣಿಸುತ್ತಲ್ವಾ?
ಖಂಡಿತವಾಗ್ಲೂ ರಮ್ಯಾ, ಏನಂದ್ರೆ ಈ ಒಂದು ವಿಚಾರ ನಿನ್ನೆ ಕೂಡ ಸಾಕಷ್ಟು ಒಂದ್ ರೀತಿ ಸುದ್ದಿ ಆಗಿತ್ತು. ಏನೋ ಏನು ಸೂರಜ್ ಮನೆ ಬಳಿ ಕೂಡ ಏನು ಮೃತದೇಹವನ್ನ ತಗೊಂಡೋಗಿ ಆನಂತರ ಅಲ್ಲೂ ಕೂಡ ಗಲಾಟೆ ಕೂಡ ಸೃಷ್ಟಿಯಾಗಿತ್ತು. ಆನಂತರ ಪೊಲೀಸರು ಕೂಡ ಅದನ್ನ ಚದುರಿಸುವಂತ ಕೆಲಸಕ್ಕೂ ಕೂಡ ಮುಂದಾಗಿದ್ರು. ಆದ್ರೆ ಈಗಾಗ್ಲೇ ನಿನ್ನೆ ಆದಂತ ಒಂದು ಬೆಳವಣಿಗೆಗೆ ಈಗಾಗ್ಲೇ ತಾಯಿ ಮಗ ಆಗಿರ್ಬೋದು, ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಮಹಾರಾಷ್ಟ್ರದಲ್ಲಿರುವಂತ ನಾಗ್ಪುರಕ್ಕೂ ಕೂಡ ತೆರಳಿದ್ರು. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಕೂಡ ಈಗಾಗ್ಲೇ ಸೂರಜ್ ಏನಿದ್ದಾನೆ ಆತ ಕೂಡ ಈಗಾಗ್ಲೇ ಆತ್ಮಹತ್ಯೆ ಕೂಡ ಶರಣಾಗಿದ್ದಾನೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಇದರ ಜೊತೆಗೆ ಸೂರಜ್ ಅವರ ತಾಯಿ ಏನಿದ್ದಾರೆ ಅವರು ಕೂಡ ಆತ್ಮಹತ್ಯೆಗೆ ಯತ್ನವನ್ನ ಪಟ್ಟಿ ಈಗಾಗಲೇ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಅಂದ್ರೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತ ಆಗ್ತಾ ಇತ್ತು ಇವರ ನಡೆಗೆ. ಯಾಕಂದ್ರೆ ಅವರು ತ ಏನೋ ಈಗಾಗಲೇ ಗಾನವಿಯವರ ಮನೆಯವರು ಕೂಡ ಆರೋಪವನ್ನ ಮಾಡಿದ್ರು, ಐವತ್ತು ಲಕ್ಷ ಹಣವನ್ನ ನಾವು ಖರ್ಚು ಮಾಡಿ ಮದುವೆಯನ್ನ ಮಾಡಿದ್ವಿ, ಅವ್ರು ಏನ್ ಕೇಳಿದ್ರು ಎಲ್ಲವನ್ನು ಕೂಡ ಕೊಟ್ಟಿದ್ವಿ, ಚಿನ್ನಾಭರಣ ಆಗಿರ್ಬೋದು, ಹಣ ಆಗಿರ್ಬೋದು, ಅದ್ದೂರಿಯಾಗಿ ಮದುವೆ ಆಗಿರ್ಬೋದು, ಎಲ್ಲವನ್ನು ಕೂಡ ಕೊಟ್ಟಿದ್ವಿ. ಆದ್ರೆ ಕೇವಲ ಒಂದು ತಿಂಗಳು ಕೂಡ ಆಕೆಯನ್ನ ಬಾಳ್ಸೋದಕ್ಕೆ ಇವ್ರ ಕೈಲಿ ಆಗಿಲ್ಲ. ಕೊನೆಗೆ ಹನಿಮೂನ್ಗೆ ಹೋದಂತ ಸಂದರ್ಭದಲ್ಲಿ ಕೂಡ ಇವರು ಯಾವುದೇ ರೀತಿಯಾಗಿ ಸರಿಯಾಗಿ ಇರ್ಲಿಲ್ಲ ಅನ್ನೋ ಮಾತನ್ನು ಕೂಡ ಜೊತೆಗೆ ಆರೋಪವನ್ನು ಕೂಡ ಮಾಡಿದ್ರು. ಈ ಒಂದು ಆರೋಪ ಆಕೆ ಏನೋ ಮನೆಗೆ ಬಂದಂತ ಸಂದರ್ಭದಲ್ಲಿ ಕೂಡ ಕೇವಲ ಹಣ ಹಣ ಅಂತಾನು ಕೂಡ ಹೇಳ್ತಾ ಇದ್ರು ಅನ್ನೋ ಒಂದು ಆರೋಪ ಕೂಡ ಮಾಡಿದ್ರು. ಅದಕ್ಕೆ ಏನೋ ಬೇಸತ್ತು ಗಾನವಿ ಕೂಡ ಆತ್ಮಹತ್ಯೆ ಕೂಡ ಶರಣಾಗಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಈ ಒಂದು ಸಂಬಂಧ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ಕೂಡ ದಾಖಲಾಗಿತ್ತು. ಇದರ ಜೊತೆಗೆ ಈಗಾಗಲೇ ನಿನ್ನೆ ಕೂಡ ಅವ್ರ ಮನೆ ಬಳಿ ಸಾಕಷ್ಟು ಹೈಡ್ರಾಮಾ ಕೂಡ ಶುರುವಾಗಿತ್ತು. ಆಕೆಯ ಮೃತದೇಹವನ್ನು ಕೂಡ ತಗೊಂಡೋಗಿ ಅಲ್ಲೂ ಕೂಡ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಮುಂದಾಗಿದ್ರು. ಇದರಿಂದ ಅವರ ವಿರುದ್ಧ ಸಾಕಷ್ಟು ಆರೋಪಗಳು ಕೂಡ ಬಂದಿತ್ತು. ಸೊ ಹೀಗಾಗಿ ನಿನ್ನೆ ಎಲ್ಲರೂ ಕೂಡ ನಾಗ್ಪುರಕ್ಕೆ ತೆರಳಿದ್ರು. ಆಗ ಅಲ್ಲಿ ಈಗಾಗಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಇನ್ನು ಅಲ್ಲಿಂದನೂ ಕೂಡ ಈಗ ಮೃತದೇಹವನ್ನು ತರುವಂತ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಇನ್ನು ಏನು ಅವರ ಸೂರಜ್ ಅವರ ತಾಯಿ ಕೂಡ ಈಗಾಗಲೇ ಅಲ್ಲೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಈ ಒಂದು ವಿಚಾರ ಈಗಾಗಲೇ ಸಾಕಷ್ಟು viral ಕೂಡ ಆಗಿತ್ತು. ಸೊ ಹೀಗಾಗಿ ಅವರು ಕೂಡ ಯಾವ ರೀತಿಯಾಗಿ ಈ ಒಂದು ವಿಚಾರಗಳನ್ನ ತಗೊಳ್ತಾರೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್.